ಅಲ್ಲ ಆದ್ರೆ ರಾಹುಲ್ ಗಾಂಧಿ ನಮ್ಗೆ ಹೈಕಮಾಂಡ್ ಅಂತ ಅವರೇ ಹೇಳಿದಾರ.
ಹೌದು ಎಸ್ ಡೆಫಿನೆಟ್ಲಿ ನೋಡ್ರಿ ಹೈಕಮಾಂಡ್ ಅಂತಂದ್ರೆ ನಾವು ಕಲೆಕ್ಟಿವ್ ಆಗಿ ಡಿಸಿಷನ್ ತಗೊಳಂತದ್ದು, ಒಬ್ಬರೇ ಡಿಸಿಷನ್ ತಗೊಳಂಗಲ್ಲ.
ಎ ಸಿ ಸಿ ಅಧ್ಯಕ್ಷರ ಮೇಲೆ ಹೈಕಮಾಂಡ್ ಇರ್ತಾರ ಅಂತ
ರಾಹುಲ್ ಗಾಂಧಿ ವಿರೋಧ ಪಕ್ಷ ನಾಯಕರು ಅದಾರ, ಜ- ಬ- ಸುರ್ಜೇವಾಲಾ ಅದಾರ, ಆಮೇಲೆ ಕೆ ಸಿ ವೇಣುಗೋಪಾಲ್ ಅದಾರ. ಇವರು ನಾಲ್ಕು ಮಂದಿ ಸೇರಿ ಕಲೆಕ್ಟಿವ್ ಆಗಿ ಡಿಸಿಷನ್ ತಗೊಂತಾರ.
ಸರ್ ಕ್ಷೇತ್ರದ ಬಗ್ಗೆ ಸರ್ ಕ್ಷೇತ್ರದ ಬಗ್ಗೆ ಸರ್
ಸಿಎಂ ಬದಲಾವಣೆ ಸರ್
ಹಾ?
ಈಗ
ಆಗೋದು ನಾವ್ ಯಾರು ಮಾಡಂತದಲ್ಲ, ಹೈಕಮಾಂಡ್ ಏನ್ ನಿರ್ಧಾರ ಮಾಡುತ್ತೆ ಅದು ಫೈನಲ್.
ಮತ್ತೆ ಬಸವರಾಜ ರಾಯರೆಡ್ಡಿ ಅವರು ಶಾಸಕಾಂಗ ಪಕ್ಷದ ಬೆಂಬಲ ಒಮ್ಮತ ಇರ್ಲಾರ್ದನ್ನ ಹೈಕಮಾಂಡ್ ಆ ನಿರ್ಧಾರ ತಗೊಳಂತ ಅಂತಾರಲ್ರಿ, ಅದು ಹೆಂಗೆ?
ಬಸವರಾಜ ನಾನು ಬಸವರಾಜ ವೈಯಕ್ತಿಕ ವಿಚಾರ, ನಾನಂತೂ ಹೈಕಮಾಂಡ್ ಮಾತನ್ನೇ ಕೇಳ್ತೀನಿ.
ನಾವೆಲ್ಲರೂ ಹೈಕಮಾಂಡ್ ಮಾತು ಕೇಳಿ
ಮತ್ತೆ ಕೇಳ
ನೀವು ಆ ಕಡೆ ಅಲ್ಲ ಸರ್, ನೀವು ಸಿದ್ದರಾಮಯ್ಯ ಕಡೆನಾ ಡಿ ಕೆ ಶಿವಕುಮಾರ್ ಕಡೆ
ನಾನು ಪಕ್ಷ ಎಲ್ಲ ಪಕ್ಷ ಎಲ್ಲಾರು, ಸಿದ್ದರಾಮಯ್ಯ ಪಕ್ಷ ಬಿಟ್ಟಿಲ್ಲ, ಡಿ ಕೆ ಶಿವಕುಮಾರ್ ಪಕ್ಷ ಬಿಟ್ಟಿಲ್ಲ, ಶಿವರಾಜ್
ಯಾವ ಬಣ ಬಣ
ಅಲ್ಲ ಅವರು
ತಂಗಡಗಿ ಪಕ್ಷ ಇಲ್ಲ ಬಣ
ಸರ್ ಈಗ
ಪಕ್ಷನ ಸರ್ ನೀವು
ಬಣ
ಬಣಗಳಾಗ್ಯಾವಲ್ಲ ಸರ್
ಪಕ್ಷನ ಬಣಗಳಾಗಿ
ನಮ್ಮಲ್ಲಿ ಯಾವ ಬಣನೂ ಇಲ್ಲ, ಕಾಂಗ್ರೆಸ್ ಬಣ ಒಂದೇ ಇರೋದು.
ಅಲ್ಲ ಹೈಕ ಹೈಕಮಾಂಡ್ ಕಡೆ ಸರದಿಯಲ್ಲಿ ಹೋಗ್ತಾ ಇದೆ ಸರ್.
ಮತ್ತೆ ಡಿನ್ನರ್ ಡಿನ್ನರ್ ಮೀಟಿಂಗ್ ಅದು ಇದು ಮಾಡ್ತಾರೆ
ಎಲ್ಲ ಹೈಕಮಾಂಡ್ ನಿರ್ಧಾರನೇ ಫೈನಲ್ ನಿರ್ಧಾರ ನಮ್ಮಲ್ಲಿ. ಸಿದ್ದರಾಮಯ್ಯನವ್ರು ಹೇಳಿದಾರೆ, ಡಿ ಕೆ ಶಿವಕುಮಾರ್ ಹೇಳಿದಾರೆ, ಏನಂತ ಹೇಳ್ಯಾರ? ಹೈಕಮಾಂಡ್ ಏನ್ ನಿರ್ಧಾರ ತಗೊಂತ ಅದಕ್ಕೆ ಬದ್ಧರಾಗಿರ್ತೀವಿ ಅಂತ ಅಂದಾರ ಯಾವುದು ಕ್ರಾಂತಿ ಇಲ್ಲ ವಾಂತಿ ಇಲ್ಲ, ಭ್ರಾಂತಿ ಇಲ್ಲ.
ಅಲ್ಲ NovemberKranthi ಹತ್ತಿರ ಆಗಿರೋದ್ರಿಂದ ಡಿ ಕೆ she ಬಣದವರು ಡೈಲಿ ಹೋಗ್ತಾರ ಸಿದ್ದರಾಮಯ್ಯ ಬಣದವರು ಡೈಲಿ ಹೋಗ್ತಾರ. ಇವೆಲ್ಲ ವಿದ್ಯಮಾನಗಳು ಏನು?
ಯಾರು ನೋಡ್ರಿ ನೋಡ್ರಿ ಎಮ್ ಎಲ್ ಎರ್ ಯಾಕೆ ಹೋಗ್ತಾರ? ಎಲ್ಲರಿಗೆ ಎಂ ಪಿ ಮಂತ್ರಿ ಆಗ್ಬೇಕಂತ ಆಸೆ ಇರ್ತೈತೆ ಹೋಗಿ ಮನವಿ ಕ ಸಲ್ಲಿಸ್ತಾರ, ಅದ್ರ ಸಲಗ ಹೋಗ್ಯಾರ. ಅದೆಲ್ಲ ನಿರ್ಧಾರ ಹೈಕಮಾಂಡ್ ತಗೊಂತಾರ. ಮತ್ತೆ ಹೇಳ್ತೀವಿ ಈ ರಾಜಕಾರಣ ರಾಜಕಾರಣ ಅಂತೀರಿ, ಕೇಳ್ರಿ ಮತ್ತೇನು ಹೈಕಮಾಂಡ್ ನಿರ್ಧಾರ.
ಈ ಪುನಃ ಪುನರ್ರಚನೆ ಅಲ್ಲಿ ಹೋಗ್ತಾ ಇದ್ದಾರೆ ಸರ್ ಈಗ ಹೋಗ್ತಾ ಇದ್ದಾರೆ.
ಎಲ್ಲ ಒಟ್ಟು ಹೈಕಮಾಂಡ್.
ಎಲ್ಲದು ಹೈಕಮಾಂಡ್ ನಿರ್ಧಾರ ಮಾಡೋದು.
ಸರ್, ಈ ಜಿಲ್ಲೆಗೆ ಇನ್ನೊಬ್ರು ಕೊಡ್ತಾರೆ ಸರ್ ಸರ್
ಸರಿ, ಜಿಲ್ಲೆಗೆ ಒಬ್ಬರ ಬರ್ಬೋದು, ಮೂವರು ಇರ್ಬೋದು, ಎಷ್ಟು ಮಂದಿ ಬರ್ಬೋದು, ತಪ್ಪೇನೈತಿ?
ಕ್ಷೇತ್ರ ತಗೊಂಡ್ಬಿಡ ಸರ್ ಘಾಟಿಗೆ ಸರ್ ಐದು ಕೋಟಿಗೆ ಏಳು ಕೋಟಿ ಏನೋ ಮಂಜೂರು ಐತೆ ಸರ್ ಇದೊಂದು ಒಂದು ಕೋಟಿ
ಹೌದು ಮಂಜ ಬಜೆಟ್ನಾಗ ಬಜೆಟ್ನಾಗ ಅನೌನ್ಸ್ ಆಗೈತೆ ಅದು. ಬಜೆಟ್ನಾಗ ಅನೌನ್ಸ್ ಆಗಿ ಎರಡು ಕಡೆ, ಒಂದು ಯಲಬುರ್ಗಾ, ಒಂದು ಇಲ್ಲಿ ಸ್ಪೆಷಲ್ ಕೋರ್ಟ್ ಅಂತ ಐದು ಏಳು ಕೋಟಿ ಮಾಡಿದೆ. ಇಲ್ಲಿಗೂ ಸ್ಯಾಂಕ್ಷನ್ ಆಗುತ್ತೆ ನೆಕ್ಸ್ಟ್ ಇಯರ್.
ಸರ್, ಮತ್ತೆ ಆ ಇಲಾಖೆಗಳು ಜಾಸ್ತಿ ತಾಲೂಕಿನಲ್ಲಿ ಚುರುಕುಗೊಳ್ಳವಲ್ಲ ಸರ್.
ಸರ್ ಇಲಾಖೆಗಳು
ಸಬ್
ಇಲಾಖೆಗಳು
ಸಬ್
ರಿಜಿಸ್ಟರ್ ಆಗಲಿ
ಸರಿ ಸಬ್ ರಿಜಿಸ್ಟರ್
ರಿಜಿಸ್ಟರ್ ಹೇಳೇ ಒಂದೂವರೆ ವರ್ಷ ಆಯ್ತು.
ಭಾಳ ವರ್ಷ ಆಯ್ತು.
ಆಫೀಸು ಮತ್ತೊಂದು ಎಲ್ಲದೂ ಪ್ರಾರಂಭ ಮಾಡ್ತೀವಿ ಕೆಲವೊಂದಿಷ್ಟು ತೊಡಕುಗಳಿದ್ವು ಸಬ್
ಅಲ್ಲ ಹೇಳ್ ಅದೇ ಏನನ್ನು ಕ್ಲಿಯರ್ ಮಾಡವಲ್ರಿ ಸರ್.
ಹಾ.
ಸ- ಏನ್ ತೊಡಕಂದ್ರ ಒಂದು ಲ್ಯಾಂಡ್ ಜಗದ್ದು ತೊಡಕಿತ್ತು, ಈಗ ಅದು ಸರಿ ಆಗೈತೆ, ಈಗ ಸ್ಟಾರ್ಟ್ ಮಾಡ್ತೀವಿ.
ಸರ್
ನೂರ ಮೂವತ್ತರಿಂದ ನೂರ ನಲವತ್ತು ಕೋಟಿ ರೂಪಾಯಿ ಅವ- ಕೋಟಿ ರೋಡ್ ಅಪ್ರೂವಲ್ ಆಗ್ಯಾವ. ಎಲ್ಲ ರೋಡನ್ನು ಈ ಮುಂದ್ವಾರದ ಪೂಜೆ ಮಾಡ್ತೀನಿ.
ಸರ್ ಮೇನ್ sir Valmiki sir sir Valmiki circle
Last time work Valmiki ಸರ್ಕಾರವರೆಗೂ ಇಪ್ಪತ್ತು ಕೋಟಿ ಹಾಕೈತೆ, ಈ ಟೆಂಡರ್ ಕರೆದೈತಿ ಕಾಮಗಾರಿ.
sir ಧೂಳು ಟೆಂಪ್ರರಿ.